ಬೆಂಗಳೂರಿನ ಜನಪ್ರಿಯ ಶಿಕ್ಷಣ ಸಂಸ್ಥೆಯಾಗಿರುವ ಸಿಂಧಿ ಮಹಾವಿದ್ಯಾಲಯದಲ್ಲಿ ಅಂತರ್ ಕಾಲೇಜು ಸಾಂಸ್ಕೃತಿಕ ಉತ್ಸವ ಕ್ರಿಸಿಂಡೋ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದ್ದೂರಿ ಚಾಲನೆ ದೊರೆಯಿತು. ಇಪ್ಪತ್ತೆರಡರಿಂದ ಎರಡು ದಿನಗಳ ಕಾಲ ಕಲಾ ಸಂಗ್ರಾಮ ಎಂಬ ಥೀಮ್ನೊಂದಿಗೆ ಈ ಸೃಜನಶೀಲ ಮತ್ತು ಪ್ರತಿಭಾನ್ವೇಷಣೆಯ ಉತ್ಸವ ನಡೆಯಲಿದೆ. ಈ ಅಂತರ್ ಕಾಲೇಜು ಸಾಂಸ್ಕೃತಿಕ ಮತ್ತು ಮ್ಯಾನೇಜ್ಮೆಂಟ್ ಉತ್ಸವವು ಬೆಂಗಳೂರಿನಾದ್ಯಂತದ ವಿದ್ಯಾರ್ಥಿಗಳನ್ನು ಒಂದೇ ಸೂರಿನಡಿ ತಂದು ಅವರೊಳಗಿನ ಅದ್ಭುತ ಪ್ರತಿಭೆಗಳನ್ನು ಬೆಳಕಿಗೆ ತರಲಿದೆ. ಗಂಧದ ಗುಡಿಯಂಥ ಜನಪ್ರಿಯ ಸಾಕ್ಷ್ಯಚಿತ್ರದ ನಿರ್ದೇಶಕರು ಆಗಿರುವ ಖ್ಯಾತ ಕತೆಗಾರ, ಸಿನಿಮಾ ನಿರ್ಮಾಪಕ, ವನ್ಯಜೀವಿ ಛಾಯಾಚಿತ್ರಗ್ರಾಹಕ ಶ್ರೀ ಅಮೋಘ ವರ್ಷ ಅವರು ಕ್ರಿಸಿಂಡೋ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಈ ವೇಳೆ ಅವರು ಪರಿಸರ ಹಾಗೂ ವನ್ಯಜೀವಿ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡರು. ಹುಲಿ ಮತ್ತು ಆನೆಗಳಂತಹ ವನ್ಯಜೀವಿಗಳಿಗೆ ಕರ್ನಾಟಕವು ತವರಾಗಿದ್ದು, ಇಂಥ ವನ್ಯ ಸಂಪತ್ತು ಹೊಂದಿರುವುದು ಕನ್ನಡಿಗರಾದ ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಿಂಧಿ ಮಹಾವಿದ್ಯಾಲಯದ ಅಧ್ಯಕ್ಷರಾದ ಆಶೀಶ್ ಅಮರ್ಲಾಲ್, ಕಾರ್ಯದರ್ಶಿಗಳಾದ ಕಿರಣ್ ಎಸ್ ಚಾವ್ಲಾ, ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಆಶಾ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದು ಸ್ಪರ್ಧಿಗಳಿಗೆ ಶುಭ ಹಾರೈಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಕಲಾ ಸಂಗ್ರಾಮ್ ತಂಡವು ಭರತನಾಟ್ಯ, ಕೂಚಿಪುಡಿ, ಯಕ್ಷಗಾನ ಸೇರಿದಂತೆ ವಿವಿಧ ನೃತ್ಯ ಪ್ರಕಾರಗಳನ್ನು ಪ್ರದರ್ಶಿಸಿತು. ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿ. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಸಿಂಧಿ ಮಹಾವಿದ್ಯಾಲಯವು ವಾರ್ಷಿಕ ಕಲಾ ಉತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದು, ಪ್ರತಿ ವರ್ಷವೂ ಬೆಂಗಳೂರಿನ ಮೂಲೆ ಮೂಲೆಗಳ ಸಾವಿರಾರು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ವರ್ಷವೂ ಎರಡು ದಿನಗಳ ಕಾಲ ಕಲಾ ಸಂಗ್ರಾಮ ಥೀಮ್ನಡಿ ಕ್ರಿಸಿಂಡೋ ಉತ್ಸವ ನಡೆಯುತ್ತಿದ್ದು, ನಗರದ ನೂರ ಐವತ್ತಕ್ಕೂ ಹೆಚ್ಚು ಕಾಲೇಜುಗಳ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿದ್ದಾರೆ. ಸತತ ಎರಡು ದಿನಗಳ ಕಾಲ ಸಿಂಧಿ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಗಳು ಮೇಳೈಸಲಿದ್ದು, ಸಮೂಹ ನೃತ್ಯ, ಗಾಯನ, ರಂಗೋಲಿ, ಯುಗಳ ನೃತ್ಯ, ಮೆಹಂದಿ, ಸ್ಟಾರ್ಟ್ಅಪ್ಗಳಿಗೆ ಉದ್ಯಮ ಪ್ಲಾನ್, ಚಿತ್ರಕಲೆ, ಹಗ್ಗಜಗ್ಗಾಟ, ಬೆಂಕಿ ರಹಿತ ಅಡುಗೆ, ಫ್ಯಾಷನ್ ಶೋ ಸೇರಿದಂತೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಎರಡು ಲಕ್ಷ ರುಗಳಷ್ಟು ಬಹುಮಾನವನ್ನು ವಿತರಿಸಲಾಗುತ್ತದೆ.
ಇದು ಸಿಂಧಿ ಕಾಲೇಜ್ನ ಕಲ್ಚರಲ್ ಆರ್ಟ್ ಫೆಸ್ಟ್ ಕ್ರೆಸಿಂಡೋ ತುಂಬ ಚೆನ್ನಾಗಿ ಏರ್ಪಡಿಸಿದ್ದಾರೆ. ನಾನು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫ್ಯೂಷನ್, ಬೇರೆ ಬೇರೆ ಥರದ ಡ್ಯಾನ್ಸು ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಫೆಸ್ಟಿವಿಟಿ ಮೂಡು ಎಲ್ಲ ತುಂಬ ಚೆನ್ನಾಗಿದೆ. ಸೊ ನನಗನ್ಸುತ್ತೆ ನೆಕ್ಸ್ಟ್ ಎರಡು ಮೂರು ದಿವಸ ಸ್ಟೂಡೆಂಟ್ಸು ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ನಾನು ಹೇಳ್ದಾಗೆ ಆಮ್, ಈ ನಾವು ಪಡ್ಕೊಂಬಂದಿರುವಂಥ ನಮ್ಮ ಊರಿರ್ಬೋದು, ಇಲ್ಲಿ ನಮ್ಮ ಮರ ಗಿಡ ಇರ್ಬೋದು, ಎಲ್ಲ ನಮ್ಮ ಹಿಂದಿನ ಜನಾಂಗದಿಂದ ನಮಗೆ ಕೊಟ್ಟಿರುವಂಥ ಒಂದು ಆಸ್ತಿ. ಅದನ್ನು ನಾವೆಲ್ಲರೂ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಕೈಲಿ ನಾವೇನಾಗುತ್ತೆ ಅದನ್ನು ನಾವು ಮಾಡಬೇಕು. ಇವತ್ತಿನ ಯೂತೇನ ಡಿಸೈಡ್ ಮಾಡೋದು ನಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ. ಸೊ ಅವರೆಲ್ಲ ಇದನ್ನ ಮನಸ್ಸಿಗೆ ತುಂಬ ಹತ್ತಿರವಾಗಿ ಇಟ್ಕೊಂಡ್ರೆ ನಮ್ಗೆಲ್ಲರಿಗೂ ಒಂದು ಒಳ್ಳೆ ಫ್ಯೂಚರ್ ಇದೆ ಅನ್ಸುತ್ತೆ.
ನಮಸ್ಕಾರ, ಆ, ನಾನು ಡಾಕ್ಟರ್ ಆಶಾ ಎನ್ ಅಂತ, ಸಿಂಧಿ ಮಹಾವಿದ್ಯಾಲಯದ ಪ್ರಾಂಶುಪಾಲರು ನಾನು.
ಆ, ನಮ್ಮ ಕಾಲೇಜಿನಲ್ಲಿ ಎರಡು ದಿನದ ಆ, ಇದಕ್ಕೆ ಒಂದು ಮೆಗಾ ಫೆಸ್ಟ್ ಅಂತಾನೆ ಹೇಳ್ಬೋದು, ಕ್ರಿಸೆಂಡೋ. ಈ ವರ್ಷದ ಥೀಮ್ ಬಂದು ಕಲಾ ಸಂಗ್ರಾಮ್. ಆ, ಸುಮಾರು ಇಪ್ಪತ್ತೇಳು ಸ್ಪರ್ಧೆಗಳು ನಾವು ಹಮ್ಮಿಕೊಂಡಿದ್ದೇವೆ. ಆ, ಪ್ರತಿ ವರ್ಷ ಈ ಒಂದು ಕ್ರೆಸೆಂಡೋ ಅನ್ನೋದು ನಮ್ಮ ಬೆಂಗಳೂರು ಸಿಟಿಯಲ್ಲಿ ಬಹಳ ಪ್ರಸಿದ್ಧವಾದಂತ ಒಂದು ಫೆಸ್ಟ್ ಅಂತಾನೆ ನಾನು ಹೇಳ್ಬೋದು. ಆ, ಬೇರೆ ಬೇರೆ ಕಾಲೇಜುಗಳಿಂದ ಒಂದು ಸುಮಾರು ಇನ್ನೂರು ಇನ್ನೂರು ಮೇಲ್ಪಟ್ಟು ಕಾಲೇಜಸ್ ಈ ಒಂದು ಫೆಸ್ಟ್ ಅಲ್ಲಿ ಆ, ಸುಮಾರು ಒಂದು ಎರಡು ಸಾವಿರದ ವಿದ್ಯಾರ್ಥಿಗಳು ಈ ಫೆಸ್ಟ್ ಅಲ್ಲಿ ಭಾಗವಹಿಸ್ತಾರೆ. ಆ, ಒಂದು ಪ್ರಾಮುಖ್ಯತೆ ಏನಂದ್ರೆ ಈ ಒಂದು ಫೆಸ್ಟ್ ಬಗ್ಗೆ ಆ, ಸುಮಾರು ಎರಡು ಲಕ್ಷದಷ್ಟು ನಗದು ಬಹುಮಾನ ನಾವು ಕೊಡ್ತಿದ್ದೇವೆ. ಆ, ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿರುವಂತವರು ನಮ್ಮ ಪ್ರಖ್ಯಾತ ಆ, ನಿರ್ದೇಶಕರಾದ ಆ, ಶ್ರೀ ಅಮೋಘ ವರ್ಷದವರು ಬಂದಿದ್ರು ಇವಾಗ. ಆ, ಈ ಒಂದು ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಉದ್ಘಾಟನೆ ಮಾಡಿಕೊಟ್ಟು ಆ, ಮಕ್ಕಳಿಗೆಲ್ಲ ಒಂದು ಬೆಸ್ಟ್ ವಿಶಸ್ ಹೇಳಿ ಆ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮಲ್ಲಿ ಆ, ಪ್ರತಿ ವರ್ಷದಂತೆ, I mean every year, ಈ ಒಂದು ಆ, ಕಾರ್ಯಕ್ರಮ ಇನ್ನು ಮೇಲೆ ಮೇಲೆ ಹೋಗ್ತಾನೆ ಇರುತ್ತೆ. ಇದಕ್ಕೆ ಒಂದು ಸ್ಫೂರ್ತಿ, ಇದಕ್ಕೆ ಒಂದು ಸಹಕಾರ ನಮ್ಮ ಸಿಂಧಿ ಸೇವಾ ಸಮಿತಿ, ನಮ್ಮ ಸಿಂಧಿ ಸೇವಾ ಆಡಳಿತ ಮಂಡಿ ಮಂಡಳಿಯವರು, ಅವರ ಸಹಕಾರ, ಅವರ ಒಂದು ಸಪೋರ್ಟ್, ಅವರ ಡೆಡಿಕೇಶನ್. ಆದ್ರಿಂದನೇ ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಯಶಸ್ವಿಯಾಗಿ ಆ, ಆ, ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಹೋಗ್ತಿದ್ದೇವೆ.
Namaskara, this is Ashish Amarlal, the chairman of the Sindhi College. It is wonderful to note that our college is uh, conducting this uh, cultural event for uh, this year. It's called Kala Sangram, and seeing number of students participating, more than nearly two thousand students taking part. India is a diverse country, and what binds, binds us together is our culture. And today we have a cultural fest where all the students here taking part of diverse cultures and having great fun, enjoying themselves. Well, to all the youth, live life every day, make the best of it, achieve your goals. All the best to all of you. Thank you.